ದಡ್ಡಿ ಬಳಿ ಘಟಪ್ರಭಾ ನದಿಗೆ ಶೀಘ್ರವೇ 60 ಕೋಟಿ ವೆಚ್ಚದ ಹೊಸ ಬ್ಯಾರೇಜ್ ನಿರ್ಮಾಣ. ಮಹಾರಾಷ್ಟ್ರದ ಆಜ್ರಾದಿಂದ ಘಟಪ್ರಭಾ ನದಿಗೆ ಜಾನುವಾರು ಮತ್ತು ಶ್ರೀ ಭಾವೇಶ್ವರಿ ಜಾತ್ರಾ ನಿಮಿತ್ತ ನೀರು ಬಿಡಿಸಲಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ದಡ್ಡಿ ಗ್ರಾಮದ ಹೊರವಲಯದ ಘಟಪ್ರಭಾ ನದಿಗೆ ಬಂದ ನೀರಿನ ಸಂಗ್ರಹವನ್ನು ವೀಕ್ಷಿಸಿದ ಅವರು ಪತ್ರಕರ್ತರೊಂದಿಗೆ ಮಾತನಾಡಿದರು. ಘಟಪ್ರಭಾ ನದಿಗೆ ಸುಮಾರು 60 ಕೋಟಿ ರೂಪಾಯಿ ವೆಚ್ಚದಲ್ಲಿ ಹೊಸ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣಕ್ಕೆ ಶೀಘ್ರವೇ ಕೆಲಸ ಆರಂಭಿಸುವ ಭರವಸೆ ನೀಡಿದರು. ಹಳೆಯ ಬ್ಯಾರೇಜ್ ಕೂಡ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಲಾಗುವುದು ಎಂದರು.
ಅಂತ ಕೇಳಿದ್ದಾರೆ. ಇನ್ನೂ ಪ್ರಾರಂಭ ಇಲ್ಲ, ಪ್ರಾರಂಭ ಹಂತದಲ್ಲಿ ಇದೆ, ಅಲ್ಲೆಲ್ಲೆಲ್ಲ ಸ್ಟಾರ್ಟ್ ಆಗಿದೆ. ಆದರೆ ಭಾಳ ದೊಡ್ಡ ಪ್ರಮಾಣ ಏನಿಲ್ಲ, ಸಣ್ಣ ಪ್ರಮಾಣ ಆಗಿದೆ. ಮತ್ತು ಇಲ್ಲಿ ಮಹಾರಾಷ್ಟ್ರದಿಂದ ನೀರು ಬಿಡಿಸಿದ್ದೀವಿ, ನಿಮ್ಮ ಘಟಪ್ರಭಾ ನದಿ ಕೂಡ ಬಂದಿದೆ. ಹಾಗೂ ಎರಡು ಕೇಸಸ್ ಕೂಡ.
ಈ ಸಂದರ್ಭದಲ್ಲಿ ಶಾಸಕರ ಆಪ್ತ ಸಹಾಯಕ ದಯಾನಂದ್ ಪಾಟೀಲ್, ಶಾಸಕರ ಆಪ್ತ ಸಹಾಯಕ ಕಿರಣ್ ರಜಪೂತ್, ಪ್ರಮೋದ್ ರಗಶೆಟ್ಟಿ, ಗ್ರಾಮ ಪಂಚಾಯಿತಿ ಸದಸ್ಯರು ಗಜಾನನ್ ಸುಂಡ್ಕರ್, ಗ್ರಾಮದ ಮುಖಂಡರು ನಾಗಪ್ಪ ನಾಯಕ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.